ದಾಂಡೇಲಿಯಲ್ಲಿ ಲೆದರ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ ಮತ್ತು ಕ್ರಿಕೆಟ್ ತರಬೇತಿ ಅಕಾಡೆಮಿ ಅಗತ್ಯ ಬೇಕಾಗಿದೆ: ಇಮಾಮ್ ಸರ್ವರ್ ಮತ್ತು ಜೋಸೆಫ್ ಗೋನ್ಸಲಿಸ್. ದಾಂಡೇಲಿಯ ಕ್ರಿಕೆಟ್ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವ ಆಶಯದಡಿ ಆರಂಭವಾದ ದಾಂಡೇಲಿ ಪ್ರೀಮಿಯರ್ ಲೀಗ್ ವರ್ಷದಿಂದ ವರ್ಷಕ್ಕೆ ಅತ್ಯುತ್ತಮವಾಗಿ ಪಂದ್ಯಾವಳಿಯನ್ನು ಸರ್ವರ ಸಹಕಾರದಲ್ಲಿ ನಡೆಸಿಕೊಂಡು ಬರುತ್ತಿದೆ ಎಂದು ದಾಂಡೇಲಿ ಪ್ರೀಮಿಯರ್ ಲೀಗ್ ಕಮಿಟಿಯ ಕಾರ್ಯದರ್ಶಿ ಜೋಸೆಫ್ ಗೋನ್ಸಲಿಸ್ ಮತ್ತು ವಕ್ತಾರರಾಗಿರುವ ಇಮಾಮ್ ಸರ್ವರ್ ಅವರು ಹೇಳಿದ್ದಾರೆ. ಲೆದರ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ ಮತ್ತು ಕ್ರಿಕೆಟ್ ತರಬೇತಿ ಅಕಾಡೆಮಿ ಸ್ಥಾಪನೆಯ ಬಗ್ಗೆ ಮಾಧ್ಯಮದವರ ಪ್ರಶ್ನೆಗೆ ಇದು ಅಗತ್ಯ ಬೇಕಾಗಿದೆ ಎಂದು ಜೋಸೆಫ್ ಗೋನ್ಸಲಿಸ್ ಮತ್ತು ಇಮಾಮ್ ಸರ್ವರ್ ಅವರು ಹೇಳಿದ್ದಾರೆ.
ದಾಂಡೇಲಿ ಪ್ರೀಮಿಯರ್ ಲೀಗ್ ಕಮಿಟಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆಯನ್ನು ಸಲ್ಲಿಸ್ತಿರುವವರು ಜೋಸೆಫ್ ಗೋನ್ಸಲಿಸ್ ಅವರು. ಸದಾ ಹಸನ್ಮುಖಿ ಜೋಸೆಫ್ ಅಂತ ಹೇಳಿದ ಕೂಡಲೇ, ಹೆಸರು ಹೇಳಿದ ಕೂಡಲೇ ನಗುವಿನ ಮೂಲಕನೇ ಒಂದು ಗಮನ ಸೆಳೆದವರು. ಯಂಗ್ ಆ್ಯಂಡ್ ಎನರ್ಜೆಟಿಕ್ ಅಂತ ಹೇಳಿದ್ರು ಅಡ್ಡಿ ಇಲ್ಲ. ಒಬ್ಬ ಕಲಾವಿದರಾಗಿ, ದಾಂಡೇಲಿ ಪ್ರೀಮಿಯರ್ ಲೀಗಿನ ಪ್ರಧಾನ ಕಾರ್ಯದರ್ಶಿಯಾಗಿ ಈ ಪಂದ್ಯಾವಳಿಯ ಬಗ್ಗೆ ಏನು ಹೇಳ್ತೀರಿ?
ಪಂದ್ಯಾವಳಿ is great tournament for Dandeli people.
ಬೌಲಿಂಗ್ ಮಾರ್ಕ್
ಯಾಕಂದರೆ ಸಣ್ಣ ಮಕ್ಕಳಿಗೆ, ಯೂತಿಗೆ ನಾವು ಅವ್ರಿಗೆ ಎನ್ಕರೇಜ್ ಮಾಡಲಿಕ್ಕೆ ನಾವು ಮಾಡ್ತಾ ಇದ್ದೀವಿ. ಯಾಕಂದರೆ ಈಗಿನ ಯೂತ್ ಎಲ್ಲ ಮೊಬೈಲ್ಸ್ ಮೇಲೆ ಇರ್ತಾರೆ ಮತ್ತು ಮ್ಯಾಚಸ್ ಎಲ್ಲ ಟಿವಿ ಮೇಲೆ ನೋಡ್ತಾರೆ.
ಪ್ರಶಾಂತ್ Thakur.
But Keep a day and night tournament ಮಾಡಿ ಮಕ್ಕಳಿಗೆಲ್ಲ ಒಂದು ಕಡೆ ತರಲಿಕ್ಕೆ, ಅವ್ರದ್ದು ಇವನ್ ಐಕಾನ್ ಪ್ಲೇಯರ್ಸು ನೋಡಿ ಬರಲಿ.
यहाँ पर लो फुल यहाँ पर देखना होगा। एक रन आसानी के साथ
Cricket is very healthy also, sportsmanship, leadership, ಇದೆಲ್ಲ ಕ್ವಾಲಿಟೀಸ್ ಬಿಲ್ಡಪ್ ಮಾಡಲಿಕ್ಕೆ ಇದೆ.
एक रन लेने में कामयाब।
DPL ನಾವು 3 ವರ್ಷದಿಂದ ಮಾಡ್ತಾ ಇದ್ದೀವಿ ಅಂಡರ್ ಲೀಡರ್ಶಿಪ್. ಎಲ್ಲ ಸ್ಪಾನ್ಸರ್ಸ್ ಎಲ್ಲ ವಿಶೇಷ ವಿಶೇಷವಾಗಿ ಎಲ್ಲ ಸ್ಪಾನ್ಸರ್ಸ್ ಎಲ್ಲರೂ ಮಾಡ್ತಾ ಇದ್ದಾರೆ, ಎಲ್ಲರೂ ಹೆಲ್ಪ್ ಮಾಡ್ತಾ ಇದ್ದಾರೆ.
ಕೊಂಚ ಕ್ಷೇತ್ರ ರಕ್ಷಣೆಯಲ್ಲಿ ಬದಲಾವಣೆ ಆಗ್ತಿರುವ ಹಾಗೆ ಅತ್ಯಂತ ಬಲಿಷ್ಠ ತಂಡ ಕಾಣ್ತಾ ಇದೆ Kings 11 ತಂಡ.
ದಾಂಡೇಲಿ ಎಲ್ಲ ಸಪೋರ್ಟ್ ಮಾಡಿದ್ದಾರೆ. For the young generation Come out of their habits, bad habits and ಕಲ್ ಹೊಸ ಏನಂತಾರೆ ಅದಕ್ಕೆ, ಬ್ಯಾಡ್ ಹ್ಯಾಬಿಟ್ಸ್. ಬೇರೆ ಬೇರೆ ಥರ
ಉತ್ತಮವಾದ ಅಷ್ಟೇ ಉತ್ತಮವಾದ ರಕ್ಷಣಾತ್ಮಕವಾಗಿ ಆಡಿದ್ದಾರೆ.
DPL bring them out.
ಎರಡು ಕಾದು ಕೊಂಚ ಗಲಿಬಿಲಿಯ ಕೇವಲ ಒಂದರಲ್ಲಿ ಸೀಮಿತ.
That is our intention. ಮತ್ತು ಅವರು DPL ನಲ್ಲಿ ಆಮೇಲೆ ಸ್ಲೋಲಿ ಕರ್ನಾಟಕನಲ್ಲಿ, ಆಮೇಲೆ KPL, IPL ಹೋಗಲಿ ಅಂತ ಸಪೋರ್ಟ್ ಮಾಡಿ ನಾವು ಈ ಟೂರ್ನಮೆಂಟ್
ತಂಡದ ನಾಯಕ.
ಟೆನ್ನಿಸ್ ಬಾಲ್ ಪಂದ್ಯಾವಳಿಯನ್ನು ಕ್ರಮೇಣವಾಗಿ ಲೆದರ್ ಬಾಲ್ ಪಂದ್ಯಾವಳಿಯನ್ನಾಗಿ ಪರಿವರ್ತಿಸುವ ನಿಟ್ಟಿನಲ್ಲಿ ಏನಾದರೂ ಚಿಂತನೆಗಳಿದೆಯಾ?
ಹೇಳಿದ್ದಾರೆ, ಆಲ್ರೆಡಿ ಚೇರ್ಮನ್ ಹೇಳಿದ್ದಾರೆ. ಮತ್ತು ನೆಕ್ಸ್ಟ್ ಇಯರ್ ಪ್ಲಾನಿಂಗ್, 2-3 ವರ್ಷದಿಂದ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಲೆದರ್ ಬಾಲ್ ಅಕಾಡೆಮಿ ಮಾಡಲಿಕ್ಕೆ.
ಮತ್ತೊಮ್ಮೆ.
ಭಾಳ ಅವ್ರದ್ದು ಡ್ರೀಮ್ ಇದೆ. ಸೊ ಲಾಸ್ಟ್ ಇಯರ್
ಈ ಬಾರಿ ಎಳೆದು ಮಾಡ್ತಾರೆ.
ಗಾಳಿ ಚೆಂಡು.
ಡೇ ನೈಟ್ ಮಾಡ್ತೀವಂತ ಈ ಸಲ ಸಪೋರ್ಟಿಂದ. Next year by will plan for ಇದು ಏನು ಅಕಾಡೆಮಿ ಆಲ್ಸೋ. ಎಲ್ಲರೂ ಸಪೋರ್ಟ್ ಬೇಕು ಅದಕ್ಕೆ.
ಒಂದು ಮಾಧ್ಯಮವಾಗಿ ವಿನಂತಿಸುವುದೇನೆಂದರೆ, ಮುಂದಿನ ಬಾರಿಯಿಂದ ಈ DPLನ ಆಶಯ ಏನು ಅಂತ ಹೇಳಿದರೆ, ಸ್ಥಳೀಯ ಪ್ರತಿಭೆಗಳಿಗೆ ಒಂದು ಪ್ರೋತ್ಸಾಹವನ್ನು ಕೊಡುವ ನಿಟ್ಟಿನಲ್ಲಿ ಈ ಪಂದ್ಯಾವಳಿ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಪ್ರತಿ ಪಂದ್ಯ ತಂಡಗಳಲ್ಲಿಯೂ ಕೂಡ ಐಕಾನ್ ಪ್ಲೇಯರ್ನ ಜೊತೆಗೆ ದಾಂಡೇಲಿ ತಾಲೂಕಿನ 14 ವಯಸ್ಸು ಅಥವಾ 15 ವಯಸ್ಸಿನಿಂದ 18 ವರ್ಷದ ವಯಸ್ಸಿನ ಒಬ್ಬ ಬೌಲರ್, ಒಬ್ಬ ಬ್ಯಾಟ್ಸ್ಮನ್ ಅನ್ನ, ವಿದ್ಯಾರ್ಥಿಯಾಗಿದ್ಕೊಂಡು ಅಂಥ ಒಬ್ಬ ಬೌಲರ್ ಮತ್ತು ಬ್ಯಾಟ್ಸ್ಮನ್ ಅನ್ನ ಎರಡು ಇಬ್ಬಿಬ್ಬರನ್ನ ಒಂದು ತಂಡಕ್ಕೆ ಸೇರಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ದಾಂಡೇಲಿಯ ಒಂದು ಅದ್ಭುತ ಕ್ರಿಕೆಟ್ ಪ್ರತಿಭೆ ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಕೂಡ ಮಿಂಚಲಿಕ್ಕೆ ಅವಕಾಶ ಇದೆ. ಈ ನಿಟ್ಟಿನಲ್ಲಿ ಏನಾದರೂ ಚಿಂತನೆಗಳು?
ಹೌದು, ಅದು ಪ್ಲಾನ್ ಇದೆ. ಆಕ್ಚುಲಿ ಮಕ್ಕಳು ಬರಬೇಕು ಗ್ರೌಂಡ್ನಲ್ಲಿ ಆಡ್ಲಿಕ್ಕೆ, ಅವ್ರ ಮೊಬೈಲ್ನಲ್ಲಿ.
ಅಲ್ಲ, ತಂಡದಲ್ಲಿ ತಗೊಳ್ಳುವಂತ ಈ ಸಲ ನೀವು ಫ್ರಾಂಚೈಸ್ ಈ ಸಲ ಅಲ್ಲ, ಈ ಸಲ ನೀವು ಎರಡು ಪ್ಲೇಯರ್ ಅನ್ನ ಐಕಾನ್ ಆಗಿ ತಗೊಂಡಿದ್ದೀರಿ.
ಪ್ಲಾನಿಂಗ್ is ನೆಕ್ಸ್ಟ್ ಇಯರ್ ಪ್ಲಾನ್ ಮಾಡಬೇಕು. ಅದು ಡಿಸಿಷನ್ ಕಮಿಟಿ ಡಿಸಿಷನ್ ಇರುತ್ತೆ. ಬಟ್ ಆಸ್ ಯೂಶುವಲ್ ಅದು ಚಲೋ ಐಡಿಯಾ ಇದೆ. ಯಾಕಂದ್ರೆ ಹೈಸ್ಕೂಲ್ ಲೆವೆಲ್ ಒಂದು ಟೂರ್ನಮೆಂಟ್ ಮಾಡಿ, ಹೈಸ್ಕೂಲ್ನಲ್ಲಿ ಯಾರು ಬರ್ತಾರೆ ಅಲ್ಲಿಂದ ಪ್ಲೇಯರ್ ಒಂದು ತಗೊಂಡು ಅಲ್ಲಿ ಆಡಲಿಕ್ಕೆ ಅಂಡರ್ 19, ಅಂಡರ್ 17, ಅಂಡರ್ 14 ಅದು ಹೈಸ್ಕೂಲ್ ಲೆವೆಲ್ ಟೂರ್ನಮೆಂಟ್ನು ಮಾಡಿ ಅಲ್ಲಿಂದ ಸೆಲೆಕ್ಷನ್ ಮಾಡಲಿಕ್ಕೆ, ಅನ್ನೋ ಸೆಲೆಕ್ಷನ್ ಮಾಡಲಿಕ್ಕೆ ಅವ್ರಿಗೆ ನಮ್ಮ ಪ್ರತಿಭೆ ಬೇಕಲ್ಲ ಅಲ್ಲಿಂದ.
ಮಾಡ್ತಾರೆ ಲೆಗ್ ಸೈಡ್ ಆಕರ್ಷಕವಾದಂತಹ ಕ್ಷೇತ್ರರಕ್ಷಣೆ ಪ್ರಯತ್ನ.
So that way ಪ್ಲಾನ್ ಮಾಡ್ತಾ ಇದ್ದೀವಿ. ಸೊ ನಿಮ್ಮ ಸಜೆಷನ್ ಪ್ರಕಾರ ಆ ಪ್ಲೇಯರ್ಸ್, 11 ಪ್ಲೇಯರ್ಸ್ನಲ್ಲಿ ಇವರು ಇರಬೇಕು ಅಂತ, ಆ 15
ಮಾತ್ರ ಸೀಮಿತ. ಉತ್ತಮವಾದಂತಹ ಕ್ಷೇತ್ರ ರಕ್ಷಣೆ ಅಷ್ಟೇ ಉತ್ತಮವಾದಂತಹ ಟೀಮ್ ಸ್ಕ್ವೇರ್ ಲೆಗ್ ನಲ್ಲ.
ಆಡ್ಬೇಕು. ದಾಂಡೇಲಿ ಪ್ರೀಮಿಯರ್ ಲೀಗ್ ಕಮಿಟಿಯ ವಕ್ತಾರರಾಗಿ, ಅದರಲ್ಲಿ ವಿಶೇಷವಾಗಿ ದಾಂಡೇಲಿಯ ಒಬ್ಬ ಖ್ಯಾತ ಕ್ರಿಕೆಟಿಗರಾಗಿ ಜನಪ್ರಿಯತೆಯನ್ನು ಗಳಿಸಿದವರು ಇಮಾಮ್ ಸರ್ವರ್ ನೀವು. ಇದೀಗ ಪ್ರವಾಸೋದ್ಯಮಿಯಾಗಿಯೂ ಕೂಡ ಉತ್ತಮವಾದಂಥ ಹೆಸರನ್ನು ಗಳಿಸಿಕೊಂಡಿದ್ದೀರಿ.
ಒಂದು ಉದ್ದರಿಯ ನಷ್ಟಕ್ಕೆ.
ದಾಂಡೇಲಿ ಪ್ರೀಮಿಯರ್ ಲೀಗ್ನ ವಕ್ತಾರರಾಗಿ ಈ ಪಂದ್ಯಾವಳಿಯನ್ನು ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಸ್ಕೊಂಡು ಬರ್ತಾ ಇದ್ದೀರಿ. ಏನು ಹೇಳ್ತೀರಿ ಸರ್?
ಮೊದಲು ಬ್ಯಾಟಿಂಗ್ ಇಳಿದಿದೆ.
ಮೊದಲನೇದಾಗಿ ಈ ಪಂದ್ಯಾವಳಿ ನಮ್ಮ ಎಲ್ಲ ಕಮಿಟಿ ಮೆಂಬರ್ ಅವ್ರದ ಒಂದು ಒಕ್ಕಟ್ಟಿನಿಂದ ಮಾಡಿದಂಥ ಒಂದು ಯಶಸ್ಸು ಅನ್ಬೋದು. ಎಲ್ಲರೂ ಕೂಡಿ ನಾವು ಕೂಡಿ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ದಾಂಡೇಲಿ ಜನರಿಗೆ ಒಂದು, ಆಟಗಾರರಿಗೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಆಗಿ ಮತ್ತು ಜನರಿಗಾಗಿ ಒಂದು ಮನೋರಂಜನೆಗಾಗಿ ಒಂದು ಮಾಡಿದಂಥ ಇದು ಟೂರ್ನಮೆಂಟ್ ಆಗಿದೆ.
ಭಾರತ ಕಂಡಂತ
ಟೆನ್ನಿಸ್ ಬಾಲ್ನಿಂದ ಇದನ್ನ ಲೆದರ್ ಬಾಲ್ ಪಂದ್ಯಾವಳಿಯನ್ನಾಗಿ ಪರಿವರ್ತಿಸಲಿಕ್ಕೆ ಏನಾದರೂ ಚಿಂತನೆಗಳು?
ಈ ಟೆನ್ನಿಸ್ ಬಾಲ್ನಿಂದ ಲೆದರ್ ಬಾಲ್ಗೆ ಮಾಡ್ಬೋದು. ಬಟ್ ಏನಿದೆ, ಲೆದರ್ ಬಾಲ್ಗೆ ಕಾಸ್ಟಿಂಗ್ ಹೆಚ್ಚಿರುತ್ತೆ. ಬಟ್ ವೆಸ್ಟ್ ಕೋಸ್ಟ್ ಪೇಪರ್ mill ಇಂಥ ಒಂದು ದೊಡ್ಡ ದೊಡ್ಡ ಕಂಪನಿಯವರು ತಮ್ಮ CSR ಯೋಜನೆಯಲ್ಲಿ ನಮಗೆ ಏನಾದರೂ ಒಂದು ಒಳ್ಳೆಯ ಒಂದು ಪ್ರಾಜೆಕ್ಟ್ ಮಾಡಿಕೊಟ್ರೆ ನಾವು ಖಂಡಿತ ಇದು ಮಾಡ್ಬೋದು.
ಹಾಗೆ ನೋಡಿದರೆ ದಾಂಡೇಲಿ ಪ್ರೀಮಿಯರ್ ಲೀಗ್ ಕಮಿಟಿಯನ್ನು ನೋಡಿದರೆ ಲೆದರ್ ಬಾಲ್ ಟೂರ್ನಮೆಂಟ್ ಪಂದ್ಯಾವಳಿಯನ್ನು ಮಾಡಿಸೋದು ದೊಡ್ಡ ಶ್ರಮ ಇರಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೀವಿ. ಯಾಕಂತ ಹೇಳಿದ್ರೆ ಅಸಾಧ್ಯವಾಗಿರುವಂಥದ್ದನ್ನು ಸಾಧ್ಯವಾಗಿಸುವಂಥ ತಾಕತ್ತು ಒಂದು ಶಕ್ತಿ ಮತ್ತು ಅನುಭವ ದಾಂಡೇಲಿ ಪ್ರೀಮಿಯರ್ ಲೀಗ್ ಸಮಿತಿಗೆ ಇರುವುದರಿಂದ ನೀವು ಯಾಕೆ ಆ ನಿಟ್ಟಿನಲ್ಲಿ ವಿಶೇಷವಾಗಿ ಮುಂದಿನ ವರ್ಷದಿಂದಲೇ ಯಾಕೆ ಚಿಂತನೆ ಮಾಡಬಾರ್ದು?
ಮಾಡ್ಬೋದು, ಬಟ್ ಇದರಲ್ಲಿ ಮೇನ್ ಆಗಿ ನಮ್ದು ಡೋನರ್ಸ್, ಸ್ಪಾನ್ಸರ್ಸ್ ಮತ್ತು ಡೋನರ್ಸ್ ಇದಾರಲ್ಲ, ಅವ್ರದ್ದು ಪಾತ್ರ ಬಹು ದೊಡ್ಡದಿದೆ ಇದರಲ್ಲಿ. ಹಾಗಾಗಿ ಅವ್ರು ನಮ್ಗೆ ಒಳ್ಳೆ ಕೈ ಜೋಡಿಸಿ ಸಹಾಯ ಸಹಕಾರ ಮಾಡಿದರೆ ನಾವು ಖಂಡಿತವಾಗಿ ಇದನ್ನು ಮುಂದಿನ ವರ್ಷದಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಮತ್ತೊಂದು ಒಂದು ಮಾಧ್ಯಮವಾಗಿ ವಿನಮ್ರವಾಗಿ ವಿನಂತಿಸುವುದೇನೆಂದರೆ, ನೀವು ಲೆದರ್ ಬಾಲ್ ಪಂದ್ಯಾವಳಿಯನ್ನು ಮಾಡುವುದೇ ಆಗಿದ್ದರೆ ಪ್ರತಿ ತಂಡದಲ್ಲಿ ಎರಡು ಐಕಾನ್ ಪ್ಲೇಯರ್ನ ಜೊತೆಗೆ ಕನಿಷ್ಠ ಒಂದು 14, 15 ವರ್ಷದಿಂದ 18 ವರ್ಷದ ಒಳಗಿನ ಸ್ಟೂಡೆಂಟ್ಸ್ಗಳನ್ನು, ಒಂದು ಬೌಲರ್, ಒಂದು ಬ್ಯಾಟ್ಸ್ಮನನ್ನು ತಗೊಂಡ್ರೆ ಖಂಡಿತವಾಗಿ 4-5 ವರ್ಷದಲ್ಲಿ ದಾಂಡೇಲಿಯ ಒಂದು ಪ್ರತಿಭೆ ರಾಜ್ಯ, ರಾಷ್ಟ್ರ ಮಟ್ಟದ ತಂಡದಲ್ಲಿ ಗುರುತಿಸಿಕೊಳ್ಳಿಕ್ಕೆ ಒಂದು ಅವಕಾಶ ಆಗ್ಬೋದು ಎನ್ನುವ ನಿಟ್ಟಿನಲ್ಲಿ ಈ ಬಗ್ಗೆ ಏನು ಹೇಳ್ತೀರಿ?
ಸಂದೇಶ್ ಅವರೇ, ನೀವು ಇದು ಹೇಳಿದ್ದು ಬಹಳ ಒಂದು ಒಳ್ಳೆಯ ವಿಚಾರ ನಿಮ್ಮ ತಲೆಯಲ್ಲಿ ಬಂದಿದೆ. ಆ್ಯಕ್ಚುಲಿ ನೀವು ಒಂದು ಒಳ್ಳೆ ಸ್ಪೋರ್ಟ್ಸ್ಮನ್ ಇರಲಿಲ್ಲ ಅಂದರೂ, ಬಟ್ ಸ್ಪೋರ್ಟ್ಸ್ ಬಗ್ಗೆ ನಿಮ್ಗೆ ಭಾಳಷ್ಟು ಎಕ್ಸ್ಪೀರಿಯನ್ಸ್ ಇದೆ. ನೀವು ಹೇಳೋ ಪ್ರಕಾರ ನೋಡಿದ್ರೆ ಯಂಗ್ಸ್ಟರ್ಸಿಗೆ ನಾವು ಈ ರೀತಿ ಮಾಡೋದ್ರಿಂದ ಅವ್ರಿಗೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಸಿಗತ್ತೆ. ಹಾಗೆ ಈ ನಿಟ್ಟಿನಲ್ಲಿ ನಾವು ಮುಂದಿನ ಸಲ ವಿಚಾರ ಮಾಡ್ತೀವಿ.
ಅನಿಲ್ ಪಾಟ್ನೇಕರ್ ಅವರು ಮಾಧ್ಯಮದ ಜೊತೆ ಮಾತಾಡ್ತಾ ಹೇಳಿದರು, ಲೆದರ್ ಬಾಲ್ ಟ್ರೈನಿಂಗ್ ಅಕಾಡೆಮಿ ಮಾಡುವಂತಹ ಚಿಂತನೆ ಇದೆ ಅಂತೇಳಿ. ನಾವು ರಿಕ್ವೆಸ್ಟ್ ಮಾಡ್ತೀವಿ, ಈ ಚಿಂತನೆಗೆ ವೇಗವನ್ನು ಕೊಡಿ. 2025ರ ಈ ನಿಮ್ಮ DPL ಪಂದ್ಯಾವಳಿ ಆರಂಭ ಆಗುವ ಮುನ್ನವೇ ಅಕಾಡೆಮಿ ಪ್ರಾರಂಭ ಆಗಲಿ. ಪಂದ್ಯಾವಳಿ ಒಂದು ಮನೋರಂಜನೆಯನ್ನು ಕೊಡ್ಬೋದು, ಅಕಾಡೆಮಿ ದಾಂಡೇಲಿಯ ಒಂದು ಭವಿಷ್ಯವನ್ನು ನಿರ್ಮಾಣ ಮಾಡ್ಬೋದು. ಈ ನಿಟ್ಟಿನಲ್ಲಿ ದಾಂಡೇಲಿಗೆ ಒಂದು ಹೆಸರು ಕೂಡ ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಬರ್ಬೋದು. ಇದು ನಮ್ಮ ಒಂದು ವಿನಂತಿ.
ನಮ್ಮ ಅನಿಲ್ ಪಾಟ್ನೇಕರ್ ಅವರು ಹೇಳಿದಂಗೆ ನಾವು ಈ ನಿಟ್ಟಿನಲ್ಲಿ ಸಹ ಬಹಳಷ್ಟು ನಾವು ಚರ್ಚೆ ಮಾಡಿದ್ದೀವಿ. ನೀವು ಸಮಾಜದಲ್ಲಿ ಪತ್ರಿಕಾ ರಂಗು, ನೀವು ನಮ್ಮದು ಸಮಾಜದಲ್ಲಿ ಒಂದು ಅಂಗ ಇದ್ದೀರಿ. ಹಾಗಾಗಿ ನಿಮ್ಮ ಸಹಾಯ ಸಹಕಾರ ಇಲ್ಲದೆ ನಾವು ಏನೂ ಮಾಡ್ಲಿಕ್ಕೆ ಆಗಲ್ಲ. ನಾವು ಏನು ಮಾಡ್ತಾ ಇದ್ದೀವಿ, ಏನಿಲ್ಲ ಅನ್ನೋದು ಜನರಿಗೆ ತೋರಿಸೋರು ನೀವು. ನೀವು ತೋರಿಸಿದ್ರೇ ಇದೆಲ್ಲ ಗೊತ್ತಾಗೋದು, ಏನು ನಡೀತಾ ಇದೆ, ಏನು ಹೋಗ್ತಾ ಇದೆ ಅಂತೇಳಿ. ಹಾಗಾಗಿ ನಿಮ್ಮ ಸಹಾಯ ಸಹಕಾರದಿಂದ ನಾವು ಮುಂದಿನ ದಿನದಲ್ಲಿ ಇದ್ರ ಬಗ್ಗೆ ನಾವು ಸೀರಿಯಸ್ ಆಗಿ ಇದ್ರ ಬಗ್ಗೆ ವಿಚಾರ ಮಾಡ್ತೀವಿ.
ಸೂರಜ್ ಅವರಿಂದ.
ಸರ್, ಈ ತರಬೇತಿ ಅಕಾಡೆಮಿ ಮತ್ತು ಲೆದರ್ ಬಾಲ್ ಪಂದ್ಯಾವಳಿಯ ಕುರಿತಂತೆ ಇನ್ನೊಂದು 2 ತಿಂಗಳಲ್ಲಿ, 2-3 ತಿಂಗಳ ಒಳಗಡೆ ನೀವು ಕಮಿಟಿ ಒಳಗಡೆ ಚರ್ಚೆ ಮಾಡಿ ಒಂದು ಅಂತಿಮ ಹಂತಕ್ಕೆ ಬಂದು ಆ ನಿಟ್ಟಿನಲ್ಲಿ ನಮಗೊಂದು ಸಿಹಿ ಸುದ್ದಿ 2-3 ತಿಂಗಳ ಒಳಗಡೆನೆ ಕೊಡ್ಬೋದೆನ್ನುವ ನಿರೀಕ್ಷೆಯಲ್ಲಿ ನಾವಿದ್ದೇವೆ.
ಖಂಡಿತ.
ತಂಡದ ಮೊತ್ತ 46.
Thank you sir, ನಮ್ಮ ಜೊತೆ ಇಷ್ಟು.
40.